ಜಿಯೋ ಗ್ರಾಹಕರಿಗೆ ಭರ್ಜರಿ ಗುಡ್ ನ್ಯೂಸ್. ನಾನೂರ ನಲವತ್ತೊಂಬತ್ತು ರೂಪಾಯಿನಲ್ಲಿ ಮೂರು ನಂಬರ್ ಬಳಕೆಗೆ ಅವಕಾಶ. ಹಾಗಾದ್ರೆ ಏನಿದು ಪ್ಲಾನ್? ಟೆಲಿಕಾಂ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಆಗ್ತಿರುವುದು ಎಲ್ಲರಿಗೂ ಕೂಡ ಗೊತ್ತಿರುವ ವಿಷಯವೇ. ಕೆಲ ದಿನಗಳ ಹಿಂದೆ ಜಿಯೋ ಸೇರಿದಂತೆ ಎಲ್ಲಾ ಕಂಪನಿಗಳು ಏಕಾಏಕಿ ದರವನ್ನ ಏರಿಸಿ ಶಾಕ್ ಕೊಟ್ಟಿದ್ದು ಆಗಿದೆ. ಆದರೆ ಏರ್ಟೆಲ್ಗೆ ಹೋಲಿಸಿದ್ರೆ ಜಿಯೋದಲ್ಲಿ ರೇಟ್ ಕಡಿಮೆ ಎನ್ನುವಂತಹ ಮಾತಿದೆ. ಇದೀಗ ಜಿಯೋ ಇನ್ನೊಂದು ಹೊಸ ಯೋಜನೆಯನ್ನ ಆರಂಭಿಸಿದೆ. ಈ ಮೂಲಕ ಗ್ರಾಹಕರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಅದೇನು ಅಂದ್ರೆ, ಕೇವಲ ನಾನೂರ ನಲವತ್ತೊಂಬತ್ತು ರೂಪಾಯಿಗಳಲ್ಲಿ ಮೂರು ಮೊಬೈಲ್ ನಂಬರ್ಗಳನ್ನ ಬಳಸಲು ಅವಕಾಶ ಕಲ್ಪಿಸಲಾಗಿದೆ. ಇದರ ಅರ್ಥ ಒಂದೇ ರೀಚಾರ್ಜ್ನಲ್ಲಿ ಮೂರು ನಂಬರ್ ಬಳಸಲು ಅವಕಾಶ ಇದೆ. ತಿಂಗಳು ಪೂರ್ತಿ ಅನಿಯಮಿತ ಕರೆ ಸೌಲಭ್ಯವನ್ನ ಇದರಲ್ಲಿ ಪಡೆಯಬಹುದಾಗಿದೆ. ಒಂದು ವೇಳೆ ನೀವು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಮೂವರು ಜಿಯೋವನ್ನ ಬಳಸ್ತಾ ಇದ್ದೀರಿ ಅಂದ್ಕೊಳ್ಳಿ, ಇದರ ಲಾಭವನ್ನ ನೀವು ಮೂವರು ಪಡೆಯಬಹುದು. ನಾನೂರ ನಲವತ್ತೊಂಬತ್ತು ರೂಪಾಯಿಗೆ ಮೂರು ಮಂದಿ ಒಟ್ಟಿಗೆ ಉಪಯೋಗಿಸಬಹುದು. ಇದು ಪೋಸ್ಟ್ ಪೇಯ್ಡ್ ಪ್ಲಾನ್ ಆಗಿದೆ. ಜಿಯೋದ ಈ ವಿಶೇಷ ಪೋಸ್ಟ್ ಪೇಯ್ಡ್ ಯೋಜನೆಯಲ್ಲಿ ಫ್ಯಾಮಿಲಿ ಆ್ಯಡ್ ಆನ್ ಸೌಲಭ್ಯವನ್ನು ಒದಗಿಸಲಾಗಿದೆ. ಇದರ ಅಡಿಯಲ್ಲಿ ಒಬ್ಬ ಬಳಕೆದಾರರು ಇರ್ತಾರೆ. ಅವರು ಮೂವರು ಹೆಚ್ಚುವರಿ ಸದಸ್ಯರನ್ನ ಸೇರಿಸಿಕೊಳ್ಳಲು ಇದರಲ್ಲಿ ಅವಕಾಶ ಇದೆ. ಮೊದಲಿಗೆ ನಾನೂರ ನಲವತ್ತೊಂಬತ್ತು ರೀಚಾರ್ಜ್ ಮಾಡಿಸಬೇಕು. ಕೊನೆಗೆ ಮೂರು ಮಂದಿ ಸದಸ್ಯರನ್ನ ಆಡ್ ಆನ್ ಮೂಲಕ ಸೇರಿಸಲು ಅವಕಾಶ ಇದೆ. ಪ್ರತಿಯೊಬ್ಬರಿಗೂ ನೂರೈವತ್ತು ರೂಪಾಯಿ ಪಾವತಿ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಇಬ್ಬರನ್ನ ಆ್ಯಡ್ ಆನ್ ಮಾಡಿದ್ರೆ ನಾನೂರ ನಲವತ್ತೊಂಬತ್ತು ಪ್ಲಸ್ ನೂರೈವತ್ತು ರೂಪಾಯಿ ಇಂಟು ಎರಡು ಅಂದರೆ ಏಳ್ನೂರ ನಲವತ್ತೊಂಬತ್ತು ರೂಪಾಯಿಯಲ್ಲಿ ಮೊಬೈಲ್ ಸೇವೆಯನ್ನ ಪಡೆಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.